ಶಕ್ತಿ ನೀರಿಗೆ ಬರುತ್ತೆ. ಹಾಗೆ ನಮ್ಮ ಮನಸ್ಸೆಂಬಂತಹ ನೀರನ್ನ ಹತ್ತಾರು ವಿಷಯಗಳ ಕಡೆಗೆ ಹರಿಯುವಂತಹ ಮನಸ್ಸನ್ನ ಭಗವಂತನೆಂಬ ಒಂದೇ ಒಂದು ವಿಷಯದಲ್ಲಿ ನಾವು ಆ ಮನಸ್ಸನ್ನ ಏಕಾಗ್ರ ಮಾಡಿದಾಗ ನಮ್ಮ ಅಜ್ಞಾನವೆಂಬಂತಹ ಅನಾದಿ ಕಾಲದಿಂದ ಬಂದ ಅಜ್ಞಾನವೆಂಬ ದೃಢವಾದ ಕಬ್ಬಿಣ ಏನಿದೆ ಅದನ್ನ ಭೇದನ ಮಾಡಿ ನಮ್ಮ ಬಂಧನದಿಂದ ನಮ್ಮನ್ನ ಮುಕ್ತರನ್ನ ಮಾಡತಕ್ಕಂತಹ ಶಕ್ತಿ ಆ ಮನಸ್ಸಿಗೆ ಬರ್ತದೆ. ಆ ವಿಧವಾಗಿರತಕ್ಕಂತಹ ಒಂದು ಏಕಾಗ್ರತೆಯ ಮಹತ್ವವನ್ನ ನಾವು ಕಾಣುತ್ತೇವೆ. ಆ ಏಕಾಗ್ರತೆಗೆ ಸಾಧನವಾದದ್ದು ನಮ್ಮ ವಾಯು ನಿರೋಧ, ಶ್ವಾಸ ನಿರೋಧ. ಅದಕ್ಕಾಗಿ ಪ್ರಾಣಾಯಾಮವನ್ನು ನಾವು ಮಾಡಬೇಕು. ರೇಚಕ, ಪೂರಕ, ಕುಂಭಕ ಎಂಬ ರೀತಿಯಲ್ಲಿ ಪ್ರಾಣಾಯಾಮವನ್ನು ನಾವು ಮಾಡಬೇಕು ಎಂಬುದಾಗಿ ನಮಗೆ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ನಾವು ರೇಚಕ, ನಮ್ಮ ವಾಯುವನ್ನ ಬಲಮೂಗಿನಿಂದ ಹೊರಗಡೆ ಬಿಡಬೇಕು. 6 ಅಥವಾ 12 ಯಾವುದೋ ಒಂದು ಸಂಖ್ಯೆಯನ್ನು ನಾವು ಎಣಿಸ್ತಾ ಅಷ್ಟು ಸಂಖ್ಯೆಯ ಗಣನೆ ಮಾಡುತ್ತಾ ವಾಯುವನ್ನು ಬಹಿರ್ನಿಸ್ಸರಣ ಮಾಡಬೇಕು. ಅದಕ್ಕೆ ರೇಚಕ ಅಂತಾರೆ. ಅದರ 2 ಪಟ್ಟು 12 ಸಂಖ್ಯೆಯನ್ನು ಎಣಿಸ್ತಾ ನಾವು ವಾಯುವನ್ನು ಹೊರಗಡೆಗೆ ಹಾಕಿದರೆ 24 ಸಂಖ್ಯೆಯನ್ನು ಎಣಿಸ್ತಾ ಎಡಮೂಗಿನಿಂದ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಬೇಕು. ಅದು ಪೂರಕ. ಅದರ 2 ಪಟ್ಟು 48 ಸಂಖ್ಯೆಯನ್ನು ಎಣಿಸ್ತಾ ನಾವು ನಮ್ಮ ಶ್ವಾಸವನ್ನು ಸಂಪೂರ್ಣವಾಗಿ ನಿರೋಧ ಮಾಡಿದರೆ ಅದು ಕುಂಭಕ. ಆ ಕುಂಭಕವನ್ನು ಮಾಡ್ತಾ ಇರುವಾಗ ಮನಸ್ಸಿನಲ್ಲೇನೆ, ಮುಖದಿಂದ ಅಲ್ಲ, ಶ್ವಾಸವನ್ನು ನಿರೋಧ ಮಾಡಿ ಮನಸ್ಸಿನಲ್ಲೇನೆ ನಾವು ಮಂತ್ರವನ್ನು ಪಠನ ಮಾಡ್ತಾ ಭಗವಂತನ ಧ್ಯಾನವನ್ನು ಮಾಡಿದರೆ ಅಂತಹ ಪ್ರಾಣಾಯಾಮಕ್ಕೆ ಸಗರ್ಭ ಪ್ರಾಣಾಯಾಮ ಅಂತ ಹೆಸರು. ಅದರಿಂದ ಭಗವಂತನ ವಿಶೇಷವಾದಂತಹ ಅನುಗ್ರಹವೂ ಆಗತ್ತೆ, ಆರೋಗ್ಯವೂ ಬರ್ತದೆ. ನಮ್ಮ ಶಾಸ್ತ್ರದೊಳಗೆ ಇದೊಂದು ಅದ್ಭುತವಾದಂತಹ ಸಮನ್ವಯದ ದೃಷ್ಟಿ. ಜೀವನದಲ್ಲಿ ಆರೋಗ್ಯಕ್ಕೆ ಬೇಕಾಗಿರುವಂತಹ ಅನೇಕ ವಿಧವಾದ ಕಾರ್ಯಗಳನ್ನು ನಾವು ಅನಿವಾರ್ಯವಾಗಿ ಮಾಡಲೇಬೇಕು, ಮಾಡಬೇಕು. ಆದರೆ ಅದರ ಜೊತೆಗೆ ಅದನ್ನೇ ನಮ್ಮ ಬರೀ ಲೌಕಿಕವಾದ ದೇಹದ ರೋಗವನ್ನು ಪರಿಹಾರ ಮಾಡುವುದಕ್ಕೆ ಮಾತ್ರ ಬಳಸದೆ ಭವರೋಗವನ್ನು ಪರಿಹಾರ ಮಾಡುವುದಕ್ಕಾಗಿಯೂ ಬಳಸುವಂತಹ ಒಂದು ಕ್ರಮ. ಆರೋಗ್ಯಕ್ಕೆ, ಈ ದೇಹದ ಆರೋಗ್ಯಕ್ಕೆ ಪ್ರಾಣಾಯಾಮ ಬೇಕು. ಆದರೆ ಅದೇ ಪ್ರಾಣಾಯಾಮ ನಮ್ಮ ಸಂಸಾರವೆಂಬ ರೋಗವನ್ನೇ ಕಳೆದು ಭಗವಂತನ ಪಾದದಲ್ಲಿ ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸಿ ಮೋಕ್ಷಕ್ಕೆ ಸಾಧನವಾಗುವುದಕ್ಕೆ, ನಮ್ಮ ಪಾಪಗಳನ್ನೆಲ್ಲ ಕಳೆಯುವುದಕ್ಕೆ ಅದೇ ಪ್ರಾಣಾಯಾಮವನ್ನು ಉಪಯೋಗಿಸ್ತಾರೆ. ಹೇಗೆ? ಆ ಕುಂಭಕವನ್ನು ಮಾಡುವಾಗಲೇ ಭಗವದ್ಧ್ಯಾನ ಮಾಡಿ ಮಂತ್ರವನ್ನು ಪಠಿಸಿ ಅದೇ ಮಹಾಪುಣ್ಯಪ್ರದವಾಗತ್ತೆ ಅಂತ ಹೇಳ್ತಾರೆ. ದೊಡ್ಡ ಪ್ರಾಯಶ್ಚಿತ್ತ ಇದು, ಸರಿಯಾಗಿ ತಿಳಿದುಕೊಳ್ಳಿ. ಪ್ರಾಣಾಯಾಮ ಬಹಳ ದೊಡ್ಡ ಪ್ರಾಯಶ್ಚಿತ್ತ.
ಹೇಗೆ ನಾನಾ ತರಹದ ಪಾಪಗಳಿಗೆ ಬೇರೆ ಬೇರೆ ಪ್ರಾಯಶ್ಚಿತ್ತಗಳು ಉಂಟು. ಉಪವಾಸ ಇದೆ, ವ್ರತ ಇದೆ, ತೀರ್ಥಯಾತ್ರೆ ಇದೆ, ಕೃಚ್ಛಚಾನ್ನೆಲ್ಲ ಹೇಳ್ತಾರೆ. ನಾನಾ ತರಹದ ವ್ರತಗಳಿದೆ. ಒಂದೇ ತುತ್ತು ತಿರಬೇಕು, ಒಂದು ದಿವಸಕ್ಕೆ ಒಂದು ತುತ್ತು. ಶುಕ್ಲ ಪಕ್ಷದಲ್ಲಿ ದ್ವಿತೀಯ 2 ತುತ್ತು, ತೃತೀಯ 3 ತುತ್ತು, ಹುಣ್ಣಿಮೆ ದಿವಸ 15 ತುತ್ತು, ಮತ್ತೆ ಮಾರನೇ ದಿವಸ ಇಳಿಸ್ತಾ ಬರೋದು 14, 13, 12, ಮತ್ತೆ ಒಂದು ತುತ್ತು. ಹೀಗೆಲ್ಲ ಕಠಿಣವಾದಂತಹ ಉಪವಾಸದ ವ್ರತಗಳಿವೆ. ಈ ಎಲ್ಲ ನಾನಾ ತರಹದ ವ್ರತಗಳನ್ನ ಮಾಡಿ ನಾವು ಪಾಪಗಳನ್ನು ಕಳೆದುಕೊಳ್ಳಬೇಕು ಅಂತ ಬೇರೆ ಬೇರೆ ತರಹದ ಪಾಪಗಳಿಗೆ ಬೇರೆ ಬೇರೆ ತರಹದ ಪ್ರಾಯಶ್ಚಿತ್ತಗಳನ್ನೆಲ್ಲ ಹೇಳಿದ್ದಾರೆ. ಅದರಂತೆ ಅನೇಕ ವಿಧವಾದ ದುಷ್ಟವಾದ ಅನ್ನಗಳನ್ನು ತಿನ್ನೋದರಿಂದ, ದುರ್ಜನರ ಸಂಪರ್ಕ ಮಾಡುವುದರಿಂದ, ದುರ್ಜನರ ಸಹವಾಸದಿಂದ ಮಹಾಪಾಪಗಳು ಬರ್ತದೆ. ನಾವು ಪಾಪ ಮಾಡಬೇಕಾಗಿಲ್ಲ. ಸ್ಥೇನೋ ಹಿರಣ್ಯಸ್ಯ ಸುರಾಂ ಪಿಬಂಶ್ಚ ಗುರೋಸ್ತಲ್ಪಂ ಆವಸನ್ ಬ್ರಹ್ಮಃ ಚ. ಇವರೆಲ್ಲ ಮಹಾಪಾತಕಿಗಳು ಅಂತ ಹೇಳ್ತಾರೆ. ಪಂಚಮಶ್ಚ ಆಚರಂಶ್ಚ ತೈಹಿ. ಸ್ಥೇನೋ ಹಿರಣ್ಯಸ್ಯ, ಕಳ್ಳತನ ದೊಡ್ಡ ಪಾಪ. ಸುರಾಂ ಪಿಬಂಶ್ಚ, ಮದ್ಯಪಾನ ಇದೊಂದು ದೊಡ್ಡ ಪಾಪ. ವೇದ ಹೇಳುತ್ತದೆ, ಉಪನಿಷತ್ತು ಹೇಳುವ ಮಾತಿದು. ಮದ್ಯಪಾನ ಅನ್ನೋದು ಇದೇನು ಅಂತ ದೊಡ್ಡದು ಅಲ್ಲ, ನೀವು ಮಿತವಾಗಿ ಸೇವನೆ ಮಾಡಿ ಪರವಾಗಿಲ್ಲ ಅಂತ ಕೆಲವರು ಹೇಳ್ತಾರೆ ಉಪನ್ಯಾಸದಲ್ಲಿ. ಮದ್ಯಪಾನವನ್ನ ಅನೇಕ ಜನ ಮಾಡ್ತಾ ಇದ್ರು, ನೀವು ಮಾಡಿ, ಮಾಡುವಾಗ ಸ್ವಲ್ಪ ಮಿತವಾಗಿ ಮಾಡಿ, ಬಹಳ ಮಾಡಬೇಡಿ ಅಂತ. ಆದರೆ ಉಪನಿಷತ್ತು ಹೇಳುತ್ತದೆ ಸ್ವತಃ, ಸುರಾಂ ಪಿಬಂಶ್ಚ, ಸುರಾಪಾನ ಮಾಡತಕ್ಕಂಥವನು ಏತೇ ಪತಂತಿ ಚತ್ವಾರಃ, ಇವರೆಲ್ಲ ಪತಿತರಾಗ್ತಾರೆ ಅಂತ ಹೇಳಿದ್ದಾರೆ. ಮೂರನೆಯದವನು ಗುರೋಸ್ತಲ್ಪಮಾವಸನ್, ನಾಲ್ಕನೆಯದವನು ಬ್ರಹ್ಮ, ದೊಡ್ಡವರ ದ್ರೋಹ ಮಾಡಿದ, ಬ್ರಹ್ಮಹತ್ಯೆ ಮಾಡಿದ, ಅವನು ಮಹಾಪಾತಕಿ. ಹಾಗಾದ್ರೆ ಇವರು ನಾಲ್ಕೇ ಜನರೇ ಅಂದ್ರೆ ಪ್ರಧಾನವಾದ ಪಾಪಗಳನ್ನು ನಾಲ್ಕು ಹೇಳಿದ್ದೇವೆ, ಇಂತಹ ಇನ್ನೂ ಅನೇಕ ಪಾಪಗಳು ಉಂಟು. ಈ ಎಲ್ಲ ಪಾಪಗಳನ್ನು ಮಾಡುವವರು ಪತಿತರಾಗ್ತಾರೆ ಅಂತಲ್ಲ. ಪಂಚಮಶ್ಚ ಆಚರಂಶ್ಚ ತೈಹಿ, ಐದನೇದವನು ಯಾರು ಅಂದ್ರೆ ಇವರ ಜೊತೆಗೆ ಯಾರು ಸಹವಾಸ ಮಾಡ್ತಾನೋ ಅವನು ಮಹಾಪತಿತನೇ. ಅವನು ಕಳ್ಳತನ ಮಾಡಬೇಕಾಗಿಲ್ಲ, ಕಳ್ಳರ ಜೊತೆಗೆ ಗೆಳತನ ಮಾಡಿದರೆ ಸಾಕು, ಅವನು ಪಾತಕಿ. ಅವನು ಸುಳ್ಳು ಮಾತಾಡಬೇಕಾಗಿಲ್ಲ, ಸುಳ್ಳು ಮಾತನಾಡುವವರ ಸ್ನೇಹ ಬಹಳ ಇದ್ರೆ ಸಾಕು, ಅವನಿಗೂ ಪತಿತನೇ. ಯಾಕಂದ್ರೆ ಅವನು ಸುಳ್ಳಿಗೆ ಇವನು ಪ್ರೋತ್ಸಾಹ ಕೊಡ್ತಾನಲ್ಲ. ಸುಳ್ಳಿನ ಮಾತನಾಡುವವನ ಜೊತೆಗೆ ಗೆಳತನ ಮಾಡ್ತಾನೆ ಅಂದ್ರೆ ಇವನು ಇಷ್ಟು ಸುದೀರ್ಘ ಗೆಳತನದಲ್ಲಿಯೂ ಅವನ ಸುಳ್ಳನ್ನು ತಿದ್ದಿಲ್ಲ ಅಂತಾದರೆ ಅವನ ಸುಳ್ಳಿಗೆ ಇವನ ಪ್ರೋತ್ಸಾಹ ಇದೆ, ಹಾಗಾದ್ರೆ ಇವನು ಪತಿತನೇ.
ಅಂಥವರ ಜೊತೆಗೆ ಸಹವಾಸ ಮಾಡಬಾರದು ಅಂತ ಹೇಳ್ತಾರೆ. ಇದು ಬಹಳ ಮಹತ್ವದ ಮಾತು. ಇವತ್ತಿನ ಅನೇಕ ಜನರಿಗೆ ದಯಾ ಅಥವಾ ವಿಶೇಷವಾಗಿರತಕ್ಕಂತಹ ಔದಾರ್ಯ, ಬಹಳ ದೊಡ್ಡ ವಿಶಾಲವಾದ ವ್ಯಾಪಕವಾದಂತಹ ಭೂಮಿಕೆ ಇದೆ ಅನ್ನುವುದನ್ನು ತೋರಿಸಿಕೊಳ್ಳುವುದಕ್ಕೋ ಅಥವಾ ನಿಜವಾಗಿ ಇರುತ್ತದೋ ಗೊತ್ತಿಲ್ಲ. ವಿಶೇಷವಾಗಿ ಯಾರು ಪತಿತರಾಗಿದ್ದಾರೆ ಅವರನ್ನು ಪ್ರೋತ್ಸಾಹಿಸ್ತಾರೆ. ನೀವೆಲ್ಲ ಸುಮ್ಮನೆ ಅವರನ್ನ ಟೀಕೆ ಮಾಡ್ತೀರಿ, ನಿಂದೆ ಮಾಡ್ತೀರಿ, ಹಾಗೆಲ್ಲ ಮಾಡಬಾರದು. ಏನ್ ತಪ್ಪಿದೆ? ಪತಿತನಾದ್ರೆ ಆಗಲಿ, ಗುಣ ಇದೆ, ಗ್ರಹಣ ಮಾಡೋಣ. ಇರಬಹುದು ಗುಣ, ದೈವದತ್ತವಾದ ಗುಣಗಳು ಇರೋದಿಲ್ಲ ಅಂತಲ್ಲ. ಆದರೆ ಪತಿತನಾಗಿರತಕ್ಕಂತಹ ವ್ಯಕ್ತಿಯ ಜೊತೆಗೆ ಸಹವಾಸ ಮಾಡೋದರಿಂದ ಇವನಿಗೆ ಪಾತಿತ್ಯ ಬರ್ತದೆ. ಅದು ಮಾತ್ರವಲ್ಲ, ಸಮಾಜದೊಳಗೆ ಅಪರಾಧ ಮಾಡಿದಂತಹ ಒಬ್ಬ ವ್ಯಕ್ತಿಯ ಮೇಲೆ ಎಲ್ಲರೂ ವಿಶೇಷವಾದ ಆದರವನ್ನೇ ಪ್ರೀತಿಯನ್ನೇ ಮಾಡ್ತಾ ಇದ್ರೆ ಅಂತಹ ಅಪರಾಧವನ್ನು ನಾವು ಮಾಡಬಾರದು ಅಂತ ಯಾರಿಗನಿಸ್ತದೆ? ಆ ತರಹದ ಪಾತಿಥ್ಯ ಇದ್ರೇನೆ ಹೆಚ್ಚು ಪುರಸ್ಕಾರ ಸಿಗೋದಾಗಿದ್ರೆ, ಹೆಚ್ಚು ಸಮಾಜದ ಸಿಂಪತಿ ನಮ್ಮ ಮೇಲೆ ಬರೋದಾಗಿದ್ರೆ, ನಾವೆಲ್ಲರೂ ಪತಿತರೇ ಆಗೋಣ ಅಂತನ್ನೋ ಭಾವನೆ ಜನರಲ್ಲಿ ಬರೋದು ಸಹಜ ಅಲ್ಲೇನು? ನೀವೇನು ಪತಿತರನ್ನ ದೂರ ಇಡ್ತೀರಿ, ಅಪರಾಧ ಮಾಡಿದ್ದಾರೆ ಅಂದ್ರೆ ಅವರನ್ನು ಹೊರಗೆ ಹಾಕ್ತೀರಿ, ಬಹಿಷ್ಕಾರ ಅಂತೀರಿ, ಇದೆಲ್ಲ ಒಂದು ತರಹದ ಅಂಧಶ್ರದ್ಧೆ ಎನ್ನುವಂತಹ ಮಾತನ್ನ ಅನೇಕ ಜನ ಆಡ್ತಾರೆ. ಇದೇ ದೊಡ್ಡ ಅಂಧ ವಿಚಾರ ಇದು. ಅಂಧವಾಗಿರತಕ್ಕಂತಹ ರ್ಯಾಷನ್ಯಾಲಿಟಿ ಅಂತ ಕರೀಬಹುದು, ಅಥವಾ ಅಂಧವಾದ ಔದಾರ್ಯ ಅಂತ ಕರೀಬಹುದು ಇದನ್ನ. ನೂರಾರು ಜನರು, ಸಾವಿರಾರು ಜನರು ಆ ತಪ್ಪನ್ನು ಮಾಡುವುದಕ್ಕೆ ಹೆದರಿ ಸಮಾಜಕ್ಕೆ ಒಂದೇ ಒಂದು ದೊಡ್ಡದಾಗಿರತಕ್ಕಂತಹ ಅಸ್ತ್ರ ಅಂದ್ರೆ ಅದು ಅಪವಾದ, ಅದರಿಂದ ನಾಚಿಕೆ, ತಲೆ ತಗ್ಗಿಸುವಿಕೆ, ಇದೇ ಒಂದು ದೊಡ್ಡ ಶಿಕ್ಷೆ. ಇದರ ಮೇಲಿನ ಶಿಕ್ಷೆ ಇನ್ಯಾವುದಿಲ್ಲ. ನಾಲ್ಕು ಜನ ನಾನು ಹೀಗೆ ಮಾಡಿದ್ರೆ ಏನ್ ಅನ್ಕೊಳ್ತಾರೋ ಏನೋ ಅಂತನ್ನುವಂತಹ ಒಂದು ಭೀತಿ ಉಂಟಲ್ಲ, ಆ ಲಜ್ಜೆ ಉಂಟಲ್ಲ, ಆ ಲೋಕಾಪವಾದದ ಭೀತಿ, ಲೋಕಾಪವಾದೋ ಬಲವನ್ಮತೋಮೆ ಅಂತ ರಾಮಚಂದ್ರ ಹೇಳ್ತಾರೆ. ಲೋಕಾಪವಾದನೇ ಬಹಳ ಶ್ರೇಷ್ಠವಾದಂತಹ ಅಸ್ತ್ರ ಅದು. ಅಂತಹ ಲೋಕಾಪವಾದನೇ ಇಲ್ಲ ಅಂತಾಗಿ ಬಿಟ್ರೆ, ಏನು ಮಾಡಿದರೂ ಲೋಕದಲ್ಲಿ ಅದಕ್ಕೆ ಪೋಷಣೆ ಇದೆ, ಮನ್ನಣೆ ಇದೆ ಅಂತಾಗಿ ಬಿಟ್ರೆ ನಾಳೆ ಜನಗಳು ಅಪರಾಧ ಮಾಡೋದಕ್ಕೆ ಹೆಸೋದಿಲ್ಲ. ಆದ್ದರಿಂದ ಆ ವಿಧವಾಗಿರತಕ್ಕಂತಹ ಒಂದು ಸಹವಾಸ, ಪ್ರೋತ್ಸಾಹ ಇದು ಎಂದಿಗೂ ಪಾಪಗಳಿಗೆ, ಪಾತಕಗಳಿಗೆ ಇರಬಾರದು ಅಂತ ಉಪನಿಷತ್ತು ಹೇಳುತ್ತದೆ. ಪಂಚಮಶ್ಚ ಆಚರಂಶ್ಚ ತೈಹಿ. ಇಂತಹ ಅನೇಕ ವಿಧವಾದಂತಹ ಪಾತಕಗಳು ಇವೆ, ದುರ್ಜನರ ಸಹವಾಸಾದಿಗಳಿಂದ ಬರುವಂತಹ ಪಾತಕಗಳು. ಅವುಗಳಿಗೆ ಪ್ರಾಯಶ್ಚಿತ್ತ ಹೇಳಿದ್ದಾರೆ. ಕೆಲವು ಸಲ ಬೇಕು ಅಂತ ಮಾಡದೆ ಅನಿವಾರ್ಯವಾಗಿ ಕೆಲವು ದುರ್ಜನರ ಸಹವಾಸವಾದರೆ ಏನ್ ಮಾಡಬೇಕು ಅಂದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ಹೇಳ್ತಾರೆ. ಅಂತಹ ಪ್ರಾಯಶ್ಚಿತ್ತಗಳಲ್ಲಿ ಒಂದು ಪ್ರಾಯಶ್ಚಿತ್ತ ಅಂದ್ರೆ ಪ್ರಾಣಾಯಾಮ. ಒಂದು 100 ಪ್ರಾಣಾಯಾಮ ಮಾಡಿ, ನಿಮಗೆ ದುರ್ಜನರ ಸಹವಾಸದಿಂದ ಬಂದಂತಹ ಪ್ರಾಯಶ್ಚಿತ್ತ ಪಾಪಗಳ ಪರಿಹಾರವಾಗುತ್ತೆ. ಭಗವಂತನ ಅನುಸಂಧಾನ ಪೂರ್ವಕವಾಗಿ, ಮಂತ್ರಾರ್ಥಾನುಸಂಧಾನ ಪೂರ್ವಕವಾಗಿ ಪ್ರಾಣಾಯಾಮ ಮಾಡಿದರೆ ನಿಮ್ಮ ಪಾಪಗಳಿಗೆ ಪರಿಹಾರವಾಗತ್ತೆ ಅಂತ ಹೇಳ್ತಾರೆ. ನೋಡಿ, ನಾವು ನಿತ್ಯದಲ್ಲಿಯೂ ಒಂದಿಲ್ಲ ಒಂದು ಸಹವಾಸ ಮಾಡ್ತಾನೆ ಇರ್ತೇವೆ. 100 ಮಾಡೋದು ಬೇಡ, ಕನಿಷ್ಠ 3 ಆದರೂ ಪ್ರಾಣಾಯಾಮ ಮಾಡೋಣ. ಅಷ್ಟಾದರೂ ನಮ್ಮ ಪಾಪ ದಿನಕ್ಕೆ ದಿನಕ್ಕೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಭಕ್ತಿಯಿಂದ, ಶ್ರದ್ಧೆಯಿಂದ ಆ ಮಂತ್ರಾರ್ಥಾನುಸಂಧಾನ ಪೂರ್ವಕವಾಗಿ ನಾವು ಪ್ರಾಣಾಯಾಮವನ್ನು ಮಾಡ್ತಾ ಹೋದರೆ ನಮ್ಮ ಪಾಪಗಳ ಪರಿಹಾರವಾಗ್ತಾ ಹೋಗುತ್ತೆ ಅನ್ನುವ ಒಂದು ದೃಷ್ಟಿಯೂ ಇದೆ. ಜೊತೆಗೆ ಆರೋಗ್ಯ ಉತ್ತಮವಾಗಿರತಕ್ಕಂತಹ ನಮ್ಮ ಹೃದಯದ ಒಂದು ಸ್ಥಿತಿಯನ್ನ ಕಾಪಾಡುವಂತಹ ಒಂದು ಅದ್ಭುತವಾದ ದೃಷ್ಟಿಯನ್ನು ಸೇರಿಸಿ ಪ್ರಾಣಾಯಾಮವನ್ನ ನಮಗೆ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಪ್ರತಿಯೊಂದು ಕರ್ಮಗಳನ್ನು ಕೂಡ ನಾವು ಮಾಡ್ತಾ ಇರುವಾಗ ಅದರ ಹಿನ್ನೆಲೆ ಏನು, ಯಾಕೆ ಮಾಡಬೇಕು, ಯಾವ ಭಗವಂತನ ಪ್ರೀತಿಗಾಗಿ ಈ ಕರ್ಮವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದು ಉದ್ದೇಶವನ್ನು ತಿಳಿದು ಆ ಕರ್ಮಗಳನ್ನು ನಾವು ಮಾಡಿದರೆ ಅದರಿಂದ ಸರಿಯಾದಂತಹ ಫಲವನ್ನು ನಾವು ಪಡೆದುಕೊಳ್ಳೋದಕ್ಕಾಗತ್ತೆ. ಇಲ್ಲದೇ ಇದ್ದರೆ ಆ ಕರ್ಮದಿಂದ ಸರಿಯಾದ ಫಲವನ್ನು ನಾವು ಪಡೆಯೋದಿಲ್ಲ. ಇದರಂತೆ ತತ್ವಾಭಿಮಾನಿ ದೇವತೆಗಳ ಅನುಸಂಧಾನವು ಬಹಳ ಮುಖ್ಯವಾದದ್ದು. ತತ್ವಾಭಿಮಾನಿ ದೇವತೆಗಳ ಅನುಸಂಧಾನ ಅತೀ ಅವಶ್ಯಕ. ನಾವು ಕರ್ಮವನ್ನು ಮಾಡ್ತೇವೆ, ಕರ್ಮಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಗೊತ್ತಿರೋದಿಲ್ಲ. ಅವನು ಸತ್ತ ಮೇಲೆ ಅವನ ಕರ್ಮನೂ ಮಾಡಿ ಮುಗಿಸ್ತಾರೆ, ಅಪರ ಕರ್ಮ. ಆದರೆ ಅವನು ಅಲ್ಲಿವರೆಗೂ ಇವನಿಗೆ ಕರ್ಮಾಭಿಮಾನಿ ಯಾರು ಅಂತ ಗೊತ್ತಾಗೋದಿಲ್ಲ. ಎಷ್ಟು ದೊಡ್ಡದಾಗಿರತಕ್ಕಂತಹ ಅಪರಾಧ ಕೃತಘ್ನತೆ ಆಗತ್ತೆ ನೋಡಿ. ಅಭಿಮಾನಿ ದೇವತೆಗಳು ಅಂದ್ರೆ ಏನ್ ಮಾಡ್ತಾರವರು? ಅಭಿಮಾನಿ ದೇವತೆಗಳು ಅಂದ್ರೆ ಪ್ರತಿಯೊಂದನ್ನೂ ಮಾಡಿಸ್ತಾರೆ. ಕರ್ಮಕ್ಕೆ ಅಭಿಮಾನಿ ಅಂದ್ರೆ ನಾವು ಮಾಡುವ ಎಲ್ಲಾ ಕರ್ಮವನ್ನು ಕೂಡ ಮಾಡಿಸುವಂಥವನು ಅವನೇ. ಪರಮಾತ್ಮನಿಂದ ಪ್ರೇರಿತರಾದ ವಾಯುದೇವರು, ವಾಯುದೇವರಿಂದ ಪ್ರೇರಿತರಾದಂತಹ ಆ ದೇವತೆಗಳು ಅವರು ನಮ್ಮ ಕರ್ಮಗಳನ್ನು ಮಾಡಿಸ್ತಾ ಇರ್ತಾರೆ. ನಾನು ಹುಟ್ಟಿದ ಆರಭ್ಯ ಸಾಯುವವರೆಗೆ ಏನೇ ಕರ್ಮಗಳನ್ನು ಮಾಡಿದರೂ ಆ ಕರ್ಮವನ್ನು ಮಾಡಿಸುವಂತಹ ದೇವತೆ ಅವನು ಕರ್ಮಾಭಿಮಾನಿಯಾದ ದೇವತೆ, ಕರ್ಮಕ್ಕೆ ನಿಯಾಮಕನಾದ ದೇವತೆ. ಅವನು ಯಾರು? ಲಕ್ಷ ಲಕ್ಷ ಕರ್ಮಗಳನ್ನು ಯಾವ ವ್ಯಕ್ತಿಯಿಂದ ಪ್ರೇರಿತನಾಗಿ ನಾನು ಮಾಡ್ತಾ ಇದ್ದೇನೆ ಆ ವ್ಯಕ್ತಿಯನ್ನೇ ನಾನು ಕೊನೆವರೆಗೂ ಜ್ಞಾಪಿಸದೇ ಇದ್ರೆ, ಅವನಿಗೆ ನಮಸ್ಕಾರನೇ ಮಾಡದೇ ಇದ್ರೆ, ಅವನ ಸ್ಮರಣೆಯನ್ನೇ ಮಾಡದೇ ಇದ್ರೆ, ಅಂತಹ ದೊಡ್ಡ ಕೃತಜ್ಞತೆಯನ್ನ ದೇವರು ಹೇಗೆ ಕ್ಷಮ ಮಾಡ್ತಾನೆ? ಅದನ್ನು ನಾವು ಸ್ಮರಣೆ ಮಾಡಬೇಕು. ಅವನೇ ಪುಷ್ಕರ ಅಂತ ಹೇಳ್ತಾರೆ. ಕರ್ಮಾಭಿಮಾನಿಯಾದ ದೇವತೆ ಪುಷ್ಕರ.
ಆ ಪುಷ್ಕರ ಎಂಬ ದೇವತೆಯನ್ನು ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳನ್ನು ಸ್ಮರಣೆ ಮಾಡಬೇಕು. ಎಲ್ಲ ದೇವತೆಗಳಲ್ಲಿ ಕೊನೆಯ ದೇವತೆ ಪುಷ್ಕರ. ಅವನ ಮೇಲೆ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳಿದ್ದಾರೆ. ಚಕ್ಷುರಿಂದ್ರಿಯಾಭಿಮಾನಿ, ಶ್ರೋತ್ರೇಂದ್ರಿಯಾಭಿಮಾನಿಗಳು, ಘ್ರಾಣೇಂದ್ರಿಯಾಭಿಮಾನಿಗಳು, ಎಲ್ಲ ವಿಧವಾದಂತಹ ಇಂದ್ರಿಯಾಭಿಮಾನಿ ದೇವತೆಗಳು ನಮಗೆ ಅನುಗ್ರಹ ಮಾಡ್ತಾರೆ. ಸುಗಂಧದ ಹೂವನ್ನು ನೋಡಿದ ತಕ್ಷಣ ಆನಂದ ಪಡ್ತೇವೆ, ಗಂಧದ ಆಘ್ರಾಣನೆ ಮಾಡ್ತೇವೆ. ಅಶ್ವಿನಿ ದೇವತೆಗಳು ಘ್ರಾಣೇಂದ್ರಿಯದಲ್ಲಿ ಇದ್ದು ನಮ್ಮನ್ನು ಪ್ರೇರಿಸಿ ಆ ಗಂಧವನ್ನು ನಾವು ಆಸ್ವಾದನೆ ಮಾಡುವಂತೆ ಮಾಡ್ತಾರೆ. ರಸವನ್ನ ರಸನೇಂದ್ರಿಯಾಭಿಮಾನಿಯಾದಂತಹ ವರುಣದೇವರು ನಾವು ರಸ ಸ್ವೀಕಾರ ಮಾಡುವುದಕ್ಕೆ ನಮಗೆ ಅನುಗ್ರಹ ಮಾಡ್ತಾರೆ. ಪ್ರತಿನಿತ್ಯದಲ್ಲಿ ಊಟ ಮಾಡ್ತೇವೆ, ಪ್ರತಿನಿತ್ಯದಲ್ಲಿ ಸುಗಂಧವನ್ನು ಆಘ್ರಾಣನೆ ಮಾಡ್ತೇವೆ, ಅನೇಕ ಕರ್ಮಗಳನ್ನು ಮಾಡ್ತೇವೆ. ಆದರೆ ಕರ್ಮಾಭಿಮಾನಿ, ರಸನೇಂದ್ರಿಯಾಭಿಮಾನಿ, ಘ್ರಾಣೇಂದ್ರಿಯಾಭಿಮಾನಿ, ಚಕ್ಷುರಭಿಮಾನಿ ಯಾವ ದೇವತೆಗಳನ್ನೂ ನಾವು ಸ್ಮರಣೆ ಮಾಡೋದಿಲ್ಲ. ಒಂದು 5 ರೂಪಾಯಿ, 10 ರೂಪಾಯಿ, 50 ರೂಪಾಯಿ ಡೊನೇಷನ್ ಕೊಟ್ಟರೆ ಆ ವ್ಯಕ್ತಿಯ ಹೆಸರು ಹೇಳದೇ ಇದ್ರೆ ಅವನಿಗೆ ಸಿಟ್ಟು ಬರ್ತದೆ. ಇಷ್ಟೆಲ್ಲ ಜನರ ಹೆಸರು ಹೇಳಿದ್ರೆ ನಮ್ಮ ಹೆಸರೇ ಮರ್ತೋಯ್ತು ಅಂತಂತಾನೆ. ಜೀವನದೊಳಗೆ ಅವನು ಕೊಟ್ಟದ್ದೆಷ್ಟು, ಅದರ ಉಪಯೋಗ ಎಷ್ಟು ದಿವಸ, ಅದರ ಬೆಲೆ ಎಷ್ಟಿರ್ತದೆ. ಆದರೆ ನಮ್ಮ ಇಡೀ ಜೀವನದೊಳಗೆ ಜನ್ಮದಿಂದ ಮರಣದವರೆಗೆ, ಈ ಜನ್ಮದಂತೆ ಜನ್ಮಾಂತರದಲ್ಲಿಯೂ ಪೂರ್ವಜನ್ಮದಲ್ಲಿಯೂ ಯಾವ ದೇವತೆಗಳು ನಮ್ಮ ದೇಹೇಂದ್ರಿಯಗಳಿಗೆ ಪ್ರೇರಕರಾಗಿ ಸತತವಾಗಿ ಯಾವ ಅಪೇಕ್ಷೆಯೂ ಇಲ್ಲದೆ ನಮ್ಮ ದೇಹದೊಳಗಿದ್ದು ದುಡಿತಾರೆ, ಅಷ್ಟು ಅನುಗ್ರಹ ಮಾಡ್ತಾರೆ ಭಗವಂತನ ಪ್ರೀತಿಗಾಗಿ. ಅಂತಹ ದೇವತೆಗಳ ಸ್ಮರಣೆಯನ್ನ ಮಾಡದೆ ನಾವು ಕರ್ಮಗಳನ್ನ ಮಾಡಿದರೆ ಆ ಕರ್ಮಗಳು ಹೇಗೆ ಸಫಲವಾಗಲಿಕ್ಕೆ ಸಾಧ್ಯ? ಭಗವಂತ ಹೇಗೆ ಅದನ್ನು ಕ್ಷಮ ಮಾಡ್ತಾನೆ? ತನ್ನ ಭಕ್ತರು, ತನ್ನ ದಾಸರು ಅವರ ಸ್ಮರಣೆ ಮಾಡದೆ ನಿಮ್ಮ ಮಗ ಬೇಕಾದಷ್ಟು ಒಂದು ಕಡೆಗೆ ಡೊನೇಷನ್ ಕೊಟ್ಟಿರ್ತಾನೆ, ಸಾಕಷ್ಟು ದುಡಿದು ಕೆಲಸ ಮಾಡಿರ್ತಾನೆ, ಎಲ್ಲ ವ್ಯಕ್ತಿಗಳ ಹೆಸರು ಹೇಳಿ ನಿಮ್ಮ ಮಗನ ಹೆಸರೇ ಹೇಳದೇ ಇದ್ರೆ ನೀವು ಆ ಸಭೆಯಿಂದ ವಾಕೌಟ್ ಮಾಡ್ತೀರೋ ಇಲ್ಲೋ, ನಿಮಗೆ ಬೇಜಾರಾಗತ್ತೋ ಇಲ್ಲೋ? ಅದರಂತೆ ಸರ್ವ ದೇವತೆಗಳಿಗೆ ತಂದೆಯಾದಂತಹ, ಸರ್ವ ದೇವತೆಗಳಿಗೆ ನಾಯಕನಾದಂತಹ ಪರಮಾತ್ಮನಿಗೆ ತನ್ನ ಮಕ್ಕಳಂತೆ ಮೊಮ್ಮಕ್ಕಳಂತೆ ಅತ್ಯಂತ ಪ್ರಿಯರಾದ ದೇವತೆಗಳ ಸ್ಮರಣೆ ಮಾಡದೆ, ಅವರು ಮಾಡಿದ ಉಪಕಾರದ ಸ್ಮರಣೆಯನ್ನ ಮಾಡದೆ ನಾವು ಕರ್ಮಗಳನ್ನು ಮಾಡಿದರೆ ಪರಮಾತ್ಮನಿಗೆ ಅದರಿಂದ ಸರ್ವಥಾ ತೃಪ್ತಿಯಾಗೋದಿಲ್ಲ, ಅದರಿಂದ ಕ್ರುದ್ಧನಾಗ್ತಾನೆ, ಕರ್ಮಗಳಿಗೆ ಫಲ ಕೊಡೋದಿಲ್ಲ. ಅದಕ್ಕಾಗಿ ನಾವು ಮಾಡತಕ್ಕಂತಹ ಕರ್ಮಗಳಿಗೆ ಸರಿಯಾದ ಫಲ ನಮಗೆ ಸಿಗಬೇಕಾದರೆ ಇಷ್ಟೆಲ್ಲವನ್ನು ನಾವು ಅತೀ ಮೊಟ್ಟ ಮೊದಲಿಗೆ ತಿಳಿಯಬೇಕಾದದ್ದು ಮೂರು ಕಾಲಗಳಲ್ಲಿ ಭಗವಂತನ ಸ್ಮರಣ, ಆದಿಯಲ್ಲಿ, ಮಧ್ಯದಲ್ಲಿ, ಅಂತ್ಯದಲ್ಲಿ. ಬರೀ ಅಂತ್ಯದಲ್ಲಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿದರೆ ಅದನ್ನ ವೈಷ್ಣವ ಕರ್ಮ ಅಂತ ಕರೆಯೋದಿಲ್ಲ ಶ್ರೀಮದಾಚಾರ್ಯರು, ಅದು ತ್ರೈವಿದ್ಯ ಕರ್ಮ ಅಂತ ಹೇಳ್ತಾರೆ. ತ್ರೈವಿದ್ಯರು ಮಾಡುವ ಕರ್ಮ ಅದು. ಶುದ್ಧ ಭಾಗವತರು, ವೈಷ್ಣವರು, ವಿಷ್ಣು ಭಕ್ತರು ಮಾಡುವ ಕರ್ಮ ಅಂತ ಅನಿಸಿಕೊಳ್ಳಬೇಕಾಗಿದ್ರೆ ಮೂರು ಹೊತ್ತಿನಲ್ಲಿಯೂ ಭಗವಂತನ ಸಮರ್ಪಣೆ ಮಾಡಲೇಬೇಕು. ಆದಿಯಲ್ಲಿ, ಮಧ್ಯದಲ್ಲಿ, ಅಂತ್ಯದಲ್ಲಿ.
ಹೊರತು ಕೊನೆಗೆ ಮಾತ್ರ ನಾವು ದೇವರಿಗೆ ಸಮರ್ಪಣೆ ಮಾಡಿದರೆ ಸಾಲದು. ಅದು ಪ್ರಾರಂಭದಲ್ಲಿ ಅಷ್ಟು ಮಾಡಿದರೆ ಸಾಕು. ಕ್ರಿಯಾವಸಾನೇ ಪ್ರಯತಸ್ಮರೇತ ಅಂತ ಭಾಗವತ ಹೇಳ್ತದೆ. ಆದರೆ ಅಷ್ಟಕ್ಕೆ ನಿಲ್ಲಿಸಬಾರದು. ಮೂರು ಹೊತ್ತಿನಲ್ಲಿಯೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಇದು ಮೊದಲು. ವಾಯುದೇವರ ಸ್ಮರಣೆ ಎರಡು, ದೇವತೆಗಳ ಸ್ಮರಣೆ ಇದು ಮೂರು, ಮಂತ್ರಾರ್ಥದ ಅನುಸಂಧಾನ ಇದು ನಾಲ್ಕು, ವಿದ್ಯುಕ್ತವಾಗಿ ಮಾಡಬೇಕು ಇದು ಐದು. ಇವುಗಳೆಲ್ಲವನ್ನ ನಾವು ಮಾಡಿದಾಗ ಆ ಕರ್ಮಗಳಿಂದ ನಾವು ಪಡೆಯಬೇಕಾದ ಫಲವನ್ನ ನಮ್ಮ ಯೋಗ್ಯತಾನುಸಾರವಾಗಿ ನಾವು ಪಡೆಯಲಿಕ್ಕೆ ಸಾಧ್ಯ. ಇಲ್ಲದೆ ಇದ್ದರೆ ಅದನ್ನು ಪಡೆಯಲಿಕ್ಕೆ ಆಗೋದಿಲ್ಲ. ಕರ್ಮಗಳ ಮೇಲೆ, ಮಂತ್ರಗಳ ಮೇಲೆ, ಮಂತ್ರವನ್ನ ಉಪದೇಶ ಮಾಡಿದ ಋಷಿಗಳ ಮೇಲೆ ನಾವು ಆಕ್ಷೇಪವನ್ನು ಮಾಡುವುದು ಸರಿಯಾದದ್ದಲ್ಲ ಎಂಬುದಾಗಿ ತಿಳಿಯುತ್ತಾ ಇವತ್ತಿನ ಎರಡು ಮಾತನ್ನು ಮುಗಿಸೋಣ. ಶ್ರೀಕೃಷ್ಣ.
ಕಟಾಕ್ಷೇಣಾಪಿ ವೀಕ್ಷ್ಯ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ. ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ. ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ವಿಶೇಷವಾದ ದಿವ್ಯವಾದ ಕೊಡುಗೆ ಅದು ಇತಿಹಾಸ ಪುರಾಣಾದಿಗಳಿಗೆ ಶ್ರೀಮದಾಚಾರ್ಯರು ರಚನೆ ಮಾಡಿರತಕ್ಕಂತಹ ವ್ಯಾಖ್ಯಾನ ಎಂಬುದಾಗಿ ಇದೀಗ ಹೇಳಿದರು. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಶ್ರೀಮದ್ ಭಾಗವತ ತಾತ್ಪರ್ಯ ನಿರ್ಣಯ, ಅದರಂತೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಎಂಬಂತಹ ಗ್ರಂಥಗಳು ಇತಿಹಾಸ ಪುರಾಣ ಪ್ರಸ್ಥಾನಗಳ ನಿರ್ಣಯವನ್ನ ಮಾಡುವುದಕ್ಕೆ ಹೊಂಟಂತಹ ಗ್ರಂಥಗಳು. ಎಲ್ಲ ಪುರಾಣಗಳಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡುವುದಕ್ಕೆ ಭಾಗವತ ತಾತ್ಪರ್ಯ ನಿರ್ಣಯವಾದರೆ, ಮಹಾಭಾರತ ಹಾಗೂ ಮೂಲ ರಾಮಾಯಣ ಎಂಬ ಇತಿಹಾಸಗಳಲ್ಲಿ ಬರುವಂತಹ ತತ್ವಗಳನ್ನು ನಿರ್ಣಯಪೂರ್ವಕವಾಗಿ ನಮಗೆ ತಿಳಿಸುವುದಕ್ಕಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯ. ಹೆಸರು ಮಾತ್ರ ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತಿದ್ದರೂ ಕೂಡ ಕೇವಲ ಮಹಾಭಾರತದ ಕಥೆಯನ್ನು ನಿರ್ಣಯ ಮಾಡಲಿಕ್ಕೆ ಹೊರಟದ್ದಲ್ಲ, ಅದು ಇತಿಹಾಸವನ್ನು ನಿರ್ಣಯ ಮಾಡಲಿಕ್ಕೆ ಹೊರಟದ್ದು. ಮಹಾಭಾರತವೂ ಇತಿಹಾಸವೇ, ರಾಮಾಯಣವೂ ಇತಿಹಾಸವೇ. ಆ ಎರಡೂ ಇತಿಹಾಸಗಳ ನಿರ್ಣಯವನ್ನು ಮಾಡುವುದಕ್ಕಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಎಂಬ ಗ್ರಂಥವನ್ನು ಶ್ರೀಮದಾಚಾರ್ಯರು ರಚನೆ ಮಾಡಿಕೊಟ್ಟಿದ್ದಾರೆ. ಆ ಭಾಗವತ ತಾತ್ಪರ್ಯ ಹಾಗೂ ಮಹಾಭಾರತ ತಾತ್ಪರ್ಯ ನಿರ್ಣಯಗಳ ವಿಶೇಷವಾದಂತಹ ಅಧ್ಯಯನವನ್ನು ನಾವು ಮಾಡಿದಾಗ ಶ್ರೀಮದಾಚಾರ್ಯರು ಯಾವ ಯಾವ ವಿಷಯಗಳ ಬಗ್ಗೆ ಬಹಳ ಸ್ಪಷ್ಟವಾದ ನಿರ್ಣಯವನ್ನು, ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ಅಂತನ್ನೋದು ಗೊತ್ತಾಗುವುದಕ್ಕೆ ಸಾಧ್ಯವಾಗುತ್ತೆ. ಶ್ರೀಮದ್ ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಭಗವಂತನ ವಿಷಯದಲ್ಲಿ, ವಾಯುದೇವರ ವಿಷಯದಲ್ಲಿ, ತತ್ವಾಭಿಮಾನಿ ದೇವತೆಗಳ ವಿಷಯದಲ್ಲಿ ಹಾಗೂ ಇನ್ನಿತರ ರಾಜರು, ಋಷಿಗಳು ಇವರುಗಳ ವಿಷಯದಲ್ಲಿ ಬರುವಂತಹ ಅನೇಕ ವಿಧವಾದ ಸಮಸ್ಯೆಗಳಿಗೆ, ಆಕ್ಷೇಪಗಳಿಗೆ ಬಹಳ ಸುಂದರವಾದ ಉತ್ತರವನ್ನು ಕೊಡ್ತಾರೆ. ಇದೊಂದು ದೊಡ್ಡದಾಗಿರತಕ್ಕಂತಹ ಜವಾಬ್ದಾರಿ ಅಂತ ನಾವು ಹೇಳಬೇಕು ನಿಜವಾಗಿ. ಯಾಕೆಂದ್ರೆ ವೇದಗಳು ಹಾಗೂ ಪುರಾಣಗಳು, ವೇದಗಳಲ್ಲಿ ಆ ದೇವತೆಗಳ ಸ್ಥಾನ ಬಹಳ ದೊಡ್ಡದಾಗಿ ನಮಗೆ ತೋರ್ತದೆ. ಯಜ್ಞಕ್ಕೆ ಉದ್ದೇಶರಾದಂತಹ ಆ ದೇವತೆಗಳ ಬಗ್ಗೆ ವೇದ ಮಂತ್ರಗಳಲ್ಲಿ ಬಹಳಷ್ಟು ವಿಶೇಷವಾದ ವರ್ಣನೆ ನಮಗೆ ತೋರ್ತದೆ. ಅಷ್ಟು ಎತ್ತರದ ಸ್ಥಾನದಲ್ಲಿ ಆ ದೇವತೆಗಳನ್ನು ಕೂಡಿಸಿದಂತಹ ವೇದಗಳು ಒಂದು ಕಡೆಗಾದರೆ, ಅದೇ ದೇವತೆಗಳ ಬಗ್ಗೆ ಅತ್ಯಂತ ಸಾಧಾರಣವಾದಂತಹ ಮಾತುಗಳನ್ನು ಆಡುವ ಪುರಾಣಗಳ ವಚನಗಳು, ಕಥೆಗಳು ಮತ್ತು ಕೆಲವು ಕಡೆಗೆ ಕಾಣಿಸ್ತದೆ. ಅಂತಹ ಮಾತುಗಳನ್ನು, ವಿರುದ್ಧವಾದ ಮಾತುಗಳನ್ನು ನಮಗೆ ನೋಡಿದಾಗ ಆಸ್ತಿಕನಾದ ವ್ಯಕ್ತಿಗೆ ವೇದಕ್ಕೆ ಶರಣ ಹೋಗಬೇಕು, ಪುರಾಣಗಳಿಗೆ ಶರಣ ಹೋಗಬೇಕು. ಪುರಾಣಗಳು ಅಪ್ರಮಾಣ, ಇದೇನೋ ಕಾಗಿಗಿದ್ದೆ ಕಥೆ ಇದ್ದಾಗಿದೆ ಅಂತ ಕೈ ಬಿಡುವವರಿಗೆ ಸುಲಭ.
ಆದರೆ ಸರ್ವಜ್ಞತಮರಾದ ವೇದವ್ಯಾಸ ದೇವರು ರಚನೆ ಮಾಡಿದಂತಹ ಪುರಾಣಗಳನ್ನು ಬಿಡೋ ಹಾಗಿಲ್ಲ. ಯಾವ ವೇದವ್ಯಾಸ ದೇವರು ರಚನೆ ಮಾಡಿರತಕ್ಕಂತಹ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನ ಮಾಡಿದ್ದಕ್ಕೆ ತಾವು ಆಚಾರ್ಯ ಪುರುಷರಾಗಿದ್ದಾರೆ, ಅಥವಾ ಯಾವ ಬ್ರಹ್ಮಸೂತ್ರಗಳ ಆಧಾರದ ಮೇಲೆ ವೇದ ವೇದಾಂತಗಳ ಉಪನಿಷತ್ತುಗಳ ನಿರ್ಣಯ ಮಾಡೋದಕ್ಕೆ ಹೊರಟಿದ್ದಾರೆ, ಅಂತಹ ವೇದವ್ಯಾಸ ದೇವರ ಮಾತು ಅರ್ಥವಿಲ್ಲದ ಮಾತು ಅಂತ ಕೈ ಬಿಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಯಾರಿಗೆ ನಿರ್ಣಯ ಮಾಡಲಿಕ್ಕೆ ಆಗಲಿಲ್ಲ ಅವರು ಸುಲಭದ ಕೆಲಸವನ್ನೇ ಮಾಡಿದರು. ಪುರಾಣಗಳಿಗೆ ಮತ್ತೆ ಹೀಗೆ ವಿವಿಧವಾದ ರೀತಿಯಲ್ಲಿ ತೋರ್ತದೆ ಅಂದ್ರೆ ಅದನ್ನು ಕೈ ಬಿಟ್ಟರು, ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ, ಅದು ನಮ್ಮ ಕೆಲಸವೇ ಅಲ್ಲ ಅಂದ್ರು. ಆದರೆ ಶ್ರೀಮದಾಚಾರ್ಯರು ತಮ್ಮ ಜವಾಬ್ದಾರಿಯನ್ನು ಬಹಳ ಸರಿಯಾಗಿ ನಿಭಾಯಿಸಿದವರು. ಆಚಾರ್ಯ ಪುರುಷರಾಗಿ ಮಾಡಬೇಕಾಗಿರತಕ್ಕಂತಹ ಜವಾಬ್ದಾರಿಯನ್ನ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನ ಮಾಡಿ ಬ್ರಹ್ಮಸೂತ್ರಗಳ ಮೇಲೆ ತತ್ವದ ಕಟ್ಟಡವನ್ನು ಕಟ್ಟಬೇಕಾಗಿದ್ರೆ ಆ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದ ವೇದವ್ಯಾಸ ದೇವರಲ್ಲಿ ಆಪ್ತತ್ವ ಬುದ್ಧಿಯನ್ನ ಹುಟ್ಟಿಸುವುದು ಬಹಳ ಮಹತ್ವದ ಕೆಲಸ. ಅದಕ್ಕಾಗಿ ಬ್ರಹ್ಮಸೂತ್ರಗಳ ಪ್ರಾಮಾಣ್ಯ ನಿರ್ಣಯ ಮಾಡೋದು ಎಷ್ಟು ಅಗತ್ಯವೋ ಅಷ್ಟೇ ಅದೇ ವೇದವ್ಯಾಸ ದೇವರು ರಚನೆ ಮಾಡಿರತಕ್ಕಂತಹ ಇತರ ಪುರಾಣಗಳ ಬಗ್ಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಕೊಡುವುದು ಅಷ್ಟೇ ದೊಡ್ಡ ಜವಾಬ್ದಾರಿ. ಅದನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಾಡಿಕೊಟ್ಟಿದ್ದಾರೆ. ಯಾವುದೇ ತರಹದ ಪುರಾಣ, ಈ ಪುರಾಣಕ್ಕೆ ಅರ್ಥ ಏನು, ಇದಕ್ಕೆ ಅರ್ಥ ಏನು, ಯಾವುದು ಸಮಾಧಿ ಭಾಷೆ, ದರ್ಶನ ಭಾಷೆ, ಗುಹ್ಯ ಭಾಷೆ, ಎಷ್ಟು ರೀತಿಯಿಂದ ಪುರಾಣಗಳ ಪ್ರವೃತ್ತಿ ಇದೆ, ಇವುಗಳೆಲ್ಲವನ್ನು ನಮಗೆ ತೋರಿಸಿಕೊಟ್ಟು ಆ ಪುರಾಣಗಳಲ್ಲಿ ಬರ್ತಕ್ಕಂತಹ ತತ್ವಗಳನ್ನು ನಿರ್ಣಯ ಮಾಡಿ ಕೆಲವುದನ್ನ ಬೇಕು ಅಂತ ಅಜ್ಞ ಜನರ ಮೋಹನಕ್ಕೆ ಹೇಳಿದ್ದಾರೆ, ಇನ್ ಕೆಲವುದಕ್ಕೆ ಬೇರೆ ಅರ್ಥಗಳನ್ನು ನಾವು ಮಾಡಿಕೊಳ್ಳಬೇಕು, ಬೇರೆ ಭಾಷೆಯಲ್ಲಿ ಹೇಳಿದ್ದಾರೆ. ಹೀಗೆಲ್ಲ ಶ್ರೀಮದಾಚಾರ್ಯರು ಅವುಗಳಿಗೆ ನಮಗೆ ಒಂದೊಂದು ಕಡೆಗೆ ಒಂದೊಂದು ರೀತಿಯಾಗಿ ಅರ್ಥವನ್ನು ತಿಳಿಸಿಕೊಡ್ತಾರೆ. ಕೆಲವು ಕಡೆಗೆ ಶಬ್ದಗಳಿಗೆ ಬೇರೆ ಅರ್ಥ ಮಾಡ್ತಾರೆ, ಕೆಲವು ಕಡೆಗೆ ಶಬ್ದಗಳಿಗೆ ತೋರಿದ ಅರ್ಥವನ್ನು ಹಾಗೇ ಇಟ್ಟು ಇದು ಅಜ್ಞಾನಿಗಳಿಗೆ ಮೋಹ ಹುಟ್ಲಿ, ಭ್ರಾಂತಿ ಹುಟ್ಲಿ ಎನ್ನುವುದಕ್ಕಾಗಿಯೇ ಹೇಳಿದ್ದು ಅಂತಂತಾರೆ. ಇದನ್ನು ಯಾರು ಹೇಳಬೇಕು ಹೇಳಿ? ವೇದವ್ಯಾಸದೇವರು ಎಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳೋದು ಶ್ರೀಮದಾಚಾರ್ಯರು ಹೇಳೋದು ಬಿಟ್ಟರೆ ಇನ್ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಮದಾಚಾರ್ಯರಿಗೆ ಶಬ್ದಗಳನ್ನು ಒಡೆದು ಅರ್ಥ ಮಾಡುವುದಕ್ಕೇನು ಕೌಶಲ ಇಲ್ಲ ಅಂತಲ್ಲ. ಎಂತಹ ಸ್ಕಂದ ಪುರಾಣ, ಶೈವ ಪುರಾಣಗಳನ್ನು ಕೊಟ್ಟರು ಅವುಗಳಿಗೆಲ್ಲ ಅರ್ಥವನ್ನ ವಿಷ್ಣು ಪರವಾಗಿ ಮಾಡ್ಲಿಕ್ಕೆ ಬಂದೇ ಬರ್ತದೆ. ಆದ್ರೆ ಹಾಗೆ ಹೇಳಲಿಲ್ಲ, ಇವುಗಳೆಲ್ಲ ಅಜ್ಞಜನ ಮೋಹನಕ್ಕಾಗಿ ಹೊರಟದ್ದು ಅಂತಂತಾರೆ. ಆದರೆ ಇನ್ನು ಕೆಲವು ಪುರಾಣಗಳಲ್ಲಿ, ವೇದಗಳಲ್ಲಿ ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯಃ ಧ್ಯಾತುರ್ಧಿಯಾ ಸ್ವಪ್ನ ಮನೋರಥೋ ಯಥಾ ತತ್ಕರ್ಮ ಸಂಕಲ್ಪ ವಿಕಲ್ಪಕಂ ಮನೋಬುಧೋ ನಿದಧ್ಯಾದ ಅಭಯಂ ತಪಸ್ಯಾದಂತ ಭಾಗವತ ಹೇಳಿತು.
ಇಲ್ಲಿ ದ್ವಯ ಅನ್ನುವ ಶಬ್ದಕ್ಕೆ ಅರ್ಥ ಏನು? ಎರಡನೆಯದು ಅಂತ ಅರ್ಥ, ಎರಡು ಅಂತ ಅರ್ಥ. ಎರಡು ಇಲ್ಲೇ ಇಲ್ಲ ಪ್ರಪಂಚದಲ್ಲಿ, ಇದ್ದದ್ದೇ ಒಂದು ಅದ್ವೈತ. ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯ, ಇಲ್ಲದೆ ಇದ್ರೂ ಅದು ತೋರ್ತದೆ, ಸುಳ್ಳು ಅನ್ನುವ ಅರ್ಥವನ್ನ ಈ ಶ್ಲೋಕ ನಮಗೆ ಮೇಲ್ನೋಟಕ್ಕೆ ಕೊಡುತ್ತದೆ. ಆದರೆ ಶ್ರೀಮದಾಚಾರ್ಯರು ಅದಕ್ಕೆ ಅರ್ಥ ಹೇಳಿದ್ದೇನು? ದ್ವಯ ಅನ್ನುವ ಶಬ್ದಕ್ಕೆ ದೇಹಗೇಹಾದಿಗಳು ಅವುಗಳೆಲ್ಲವೂ ಕೂಡ ಅವಿದ್ಯಮಾನವಾಗಿದ್ದರೂ ತೋರ್ತದೆ ಅಂತನ್ನುವ ಶಬ್ದಕ್ಕೆ ಅವುಗಳೆಲ್ಲವೂ ಇವನ ಸ್ವಾಧೀನವಾದದ್ದಲ್ಲ, ಸ್ವಾಧೀನವಾದದ್ದಲ್ಲದೇ ಇದ್ದರೂ ಅವುಗಳಲ್ಲಿ ಮಮತ್ವ ಬುದ್ಧಿಯನ್ನು ಮಾಡ್ತಾನೆ ಎಂಬುದಾಗಿ ಅರ್ಥವನ್ನು ತಿಳಿಸಿದರು. ಮಾಯಾ ಅನ್ನುವಂತಹ ಶಬ್ದ ಬರ್ತದೆ. ಮಾಯಾ ಎಂಬ ಶಬ್ದಕ್ಕೆ ಇಂದ್ರಜಾಲಿಕವಾದ ಮಾಯೆ. ಇದೆಲ್ಲ ಮಾಯಾ ಕಲ್ಪಿತ ಅಂತ ಹೇಳಿದರೆ ಇದೆಲ್ಲ ಇಂದ್ರಜಾಲಿಕವಾದ ಮಾಯೆಯಿಂದ ಕಲ್ಪಿತವಾದದ್ದು ಅಂತ ಅರ್ಥ ಬಂದರೆ ಶ್ರೀಮದಾಚಾರ್ಯರು ಮಾಯಾ ಎಂಬ ಶಬ್ದಕ್ಕೆ ಭಗವಂತನ ಜ್ಞಾನ ಅಂತ ಅರ್ಥ ಹೇಳ್ತಾರೆ. ಮಾಯಾ ವಯುನಂ ಜ್ಞಾನಂ ಅಂತ ವೈದಿಕ ನಿಘಂಟುವನ್ನೇ ಕೋಟ್ ಮಾಡಿ ಮಾಯಾ ಎಂಬ ಶಬ್ದಕ್ಕೆ ಜ್ಞಾನ ಅಂತ ಅರ್ಥ ಇದೆ, ಭಗವಂತನ ಜ್ಞಾನದಿಂದ ಸೃಷ್ಟವಾದದ್ದು ಈ ಪ್ರಪಂಚ. ಮಾಯಾ ಎಂಬ ಶಬ್ದಕ್ಕೆ ಪರಮಾತ್ಮನ ಇಚ್ಛಾ ಅಂತ ಅರ್ಥ ಇದೆ. ಪ್ರಕೃತಿರ ವಾಸನೆಯತ್ ಮಹಾಮಾಯೇತ್ಯ ವಿದ್ಯೇತಿ ನಿಯತಿಯಂ ಮೋಹಿನೀತಿ ಚ ತವೇಚ್ಛಾನಂತ ಪ್ರಕೃತಿರ ವಾಸನೇತ್ಯೇವಂ ತವೇಚ್ಛಾನಂತ ಕಥ್ಯತೆ ಅಂತ ಮತ್ತೊಂದು ಕಡೆಗೆ ಮಾಯಾ ಶಬ್ದಕ್ಕೆ ಇಚ್ಛಾ ಅಂತ ಅರ್ಥ ಹೇಳಿದರು. ಭಗವದಿಚ್ಛೆಯಿಂದ ಪರಮಾತ್ಮನ ಜ್ಞಾನದಿಂದ ಈ ಜಗತ್ತು ನಿರ್ಮಿತವಾಗಿದೆ. ಮತ್ತೊಂದು ಕಡೆಗೆ ಮಾಯಾ ಎಂಬ ಶಬ್ದಕ್ಕೆ ಭಗವಂತನ ಶಕ್ತಿ ಅಂತ ಅರ್ಥ ಹೇಳ್ತಾರೆ. ಅಂದ್ರೆ ನಾನು ಹೇಳಬೇಕಾದದ್ದು, ಜಗತ್ತು ಮಾಯಾಕಲ್ಪಿತ ಅಂತ ಭಾಗವತ ಹೇಳಿದ್ದು ಇದು ಬರೀ ಅಜ್ಞಜನ ಮೋಹನಕ್ಕಾಗಿ ಅಂತ ಇಷ್ಟೇ ಹೇಳಿ ಕೈ ಬಿಡಲಿಲ್ಲ. ಅಲ್ಲಿರುವ ಮಾಯಾ ಎಂಬ ಶಬ್ದಕ್ಕೆ ಹೀಗೆ ಅರ್ಥ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವು ಕಡೆಗೆ ಇದು ಅಜ್ಞಜನ ಮೋಹನಕ್ಕಾಗೇನೆ ಹೀಗೆ ಹೇಳಿದ್ದು, ಇದಕ್ಕೆ ಅರ್ಥ ಹೀಗೆ, ಆದರೆ ಇದು ಅಜ್ಞಜನ ಮೋಹನಕ್ಕೆ ಹೇಳಿದ್ದು ಅಂತ ಅದನ್ನು ಹಾಗೆ ಅರ್ಥ ಹೇಳ್ತಾರೆ. ಹಾಗಾದ್ರೆ ಯಾವ ವೇದ, ಯಾವ ಪುರಾಣ ಯಾವುದು ಮೋಹನಕ್ಕೆ ಹೊರಟಿದೆ, ಯಾವುದು ಅನ್ಯಾರ್ಥದಿಂದ ಹೇಳ್ತಾ ಇದೆ, ಯಾವುದರಲ್ಲಿ ಭಾಷೆಯ ವ್ಯತ್ಯಾಸ ಇದೆ, ಇವುಗಳನ್ನು ಹೇಳಬೇಕಾದವರು ಯಾರು? ಆ ವೇದವ್ಯಾಸದೇವರ ನಿಜವಾದ ಹೃದಯವನ್ನು ತಿಳಿದುಕೊಂಡಂತಹ ವಾಯುದೇವರ ಅವತಾರರಾದ ಶ್ರೀಮದಾಚಾರ್ಯರಿಗೆ ಮಾತ್ರ ಇಲ್ಲಿ ವೇದವ್ಯಾಸದೇವರು ಈ ಅಭಿಪ್ರಾಯದಿಂದ ಈ ಮಾತಾಡಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇದೆ. ಅದು ಅವರು ಸ್ವಯಂ ಸರ್ವಜ್ಞರಾದದ್ದರಿಂದಲೂ ಸಾಧ್ಯ. ಎರಡನೆಯದಾಗಿ, ಅವರು ಕೇವಲ ನಾನು ಸರ್ವಜ್ಞ ಎಂಬ ವಿಶ್ವಾಸವನ್ನು ಇಟ್ಟು ನೀವು ನಂಬೋದು ಬೇಡ, ವೇದವ್ಯಾಸದೇವರ ಅಭಿಪ್ರಾಯವನ್ನು ವೇದವ್ಯಾಸದೇವರ ಮಾತಿನಿಂದಲೇ ತಿಳಿಯಬಹುದು ಎಂಬುದಾಗಿಯೂ ಕೂಡ ಶ್ರೀಮದಾಚಾರ್ಯರು ತೋರಿಸಿಕೊಡ್ತಾರೆ. ಆ ರೀತಿಯಾದ ಶ್ರೀಮದಾಚಾರ್ಯರ ಒಂದು ವ್ಯಾಖ್ಯಾನ ಶೈಲಿಯನ್ನು ನಾವು ಕಂಡಾಗ ಆ ಶ್ರೀಮದಾಚಾರ್ಯರ ವ್ಯಾಖ್ಯಾನದ ಅವಶ್ಯಕತೆ ಪುರಾಣ ಇತಿಹಾಸಗಳ ಪ್ರಪಂಚಕ್ಕೆ, ಇದರಂತೆ ಸೂತ್ರ, ಉಪನಿಷತ್ತು, ಗೀತಾ ಎಲ್ಲ ಕ್ಷೇತ್ರಗಳಲ್ಲಿಯೂ ಶ್ರೀಮದಾಚಾರ್ಯರ ವ್ಯಾಖ್ಯಾನದ ವೈಶಿಷ್ಟ್ಯ ನಮಗೆ ಗೊತ್ತಾಗುತ್ತೆ.
ದೇವತೆಗಳ ಬಗ್ಗೆ ಹೇಳುವಾಗ ಏಕಾದಶ ಸ್ಕಂದ ಭಾಗವತದಲ್ಲಿ ಪ್ರಾರಂಭದಲ್ಲಿ ಒಂದು ಮಾತು ಬರ್ತದೆ. ಭೂತಾನಾಂ ದೇವಚರಿತಂ ದುಃಖಾಯ ಚ ಸುಖಾಯ ಚ ಸುಖಾಯೈವ ಹಿ ಸಾಧೂನಾಂ ತ್ವಾದೃಶಾಂ ಅಚ್ಯುತಾತ್ಮನಾಂ. ನಾರದರು ಮನೆಗೆ ಬಂದರೆ ವಸುದೇವ ಹೇಳ್ತಾನೆ, ಭೂತಾನಾಂ ದೇವಚರಿತಂ ದುಃಖಾಯ ಚ ಸುಖಾಯ ಚ. ದೇವತೆಗಳು ಜೀವರಾಶಿಗಳಿಗೆ ದುಃಖವನ್ನು ಕೊಡ್ತಾರೆ, ಸುಖವನ್ನು ಕೊಡ್ತಾರೆ.